ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ ಸೆಪ್ಟೆಂಬರ್ ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು 1/10/19 ತುಂಬ ರಾಜಯೋಗ ಡೇಟು, 2/11/2029 ತುಂಬ ಕೆಟ್ಟ ಡೇಟ್ಗಳು, 3/12/21:30 ತುಂಬ ತುಂಬ ರಾಜಯೋಗ ನಂಬರ್ಸು, 5/14/23 ತುಂಬ ರಾಜಯೋಗ ನಂಬರ್ಸು, 4/13/22:31 ಅದು ಕೂಡ ಓಕೆ, 6/15/24 ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ 7/16/25 ತುಂಬ ವೆರಿ ಡೇಂಜರು, 8/17/26 ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. 9/18/27 ಕೂಡ 50-50 ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನು ಮಾಡ್ತಾನಪ್ಪ ಅಂದರೆ ಕಟಕ ರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ಕೇತು ಸಿಂಹ ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು Kumbha Rashi ಯಲ್ಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ, ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನು ನಾನು ಹೇಳ್ತಾ ಹೋಗ್ತೀನಿ. ಇದು 100% ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. 100% ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನು ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ 2/11/2029 very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. 7/16/25 ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ 9/18/27 ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ 2029ರಲ್ಲಿ ಪ್ರಪಂಚ 30% ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆಯದಾಗಲಿ. Kumbha Rashi ಗೆ ರಾಹು September ಮಂತಲ್ಲಿ ರಾಹು ಇರೋದ್ರಿಂದ ರಾಹುನ ಅತಿ ಹೆಚ್ಚು ಆರಾಧನೆ ಮಾಡಿದ್ರೆ ನಿಮಗೆ ಸಕಲ ಸಂಪತ್ ಐಶ್ವರ್ಯವನ್ನು ಕೊಡ್ತಾನೆ. ಯಾಕಂದರೆ ರಾಹು ಗುರು ನಕ್ಷತ್ರದಲ್ಲಿ ಕೂತ್ಕೊಂಡ್ರೆ ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರದಲ್ಲಿ ಕೂತಿದ್ದಾನೆ. ಈ ಮೂರು ಕೂಡ ಗುರು ನಕ್ಷತ್ರದಲ್ಲಿ ಕೂತಿದ್ದಾನೆ. ಅದು ವಿಪರೀತ ರಾಜಯೋಗದ ಫಲವನ್ನು ಕೊಡ್ತಾನೆ. ಗುರು ಕೂಡ ಗುರು ನಕ್ಷತ್ರದಲ್ಲಿ ಕೂತಿದ್ದಾನೆ, ಅದು ವಿಪರೀತ ರಾಜಯೋಗವನ್ನು ಕೊಡ್ತಾನೆ, ಬಹಳ ರಾಜಯೋಗವನ್ನು ಕೊಡ್ತಾನೆ. ಗುರು ಗುರು ನಕ್ಷತ್ರದಲ್ಲಿ ಕೂತ್ಕೊಂಡು ರಾಹು ರಾಹು ನಕ್ಷತ್ರ ಕೂತ್ಕೊಂಡು ನಿಮ್ಮ ಜನ್ಮದಲ್ಲಿ ನೀವು ಪುಣ್ಯ ಮಾಡಿರ ಅಂತ ಹೇಳುತ್ತೆ. ಶುಕ್ರ ಕೇತು ಗ್ರಹನ ಕೂಡ ಪುಬ್ಬ ನಕ್ಷತ್ರದಲ್ಲಿ ಕೂತಿರೋದ್ರಿಂದ ಬಹಳ ಒಂದು ಶುಭ ಫಲವನ್ನು ಕೊಡ್ತಾನೆ. ನೀವು Kumbha Rashi ಯವರಿಗೆ September ತಿಂಗಳಲ್ಲಿ ನಿಮ್ಮ ಏನಾರು ಒಂದು ಪ್ರಾಬ್ಲಮ್ ಕ್ಲಿಯರ್ ಆಗಿ ಮಾಡ್ಬೋದು. ನಿಮಗೆ ಏನಾರು ಆಸ್ತಿ ವಿಚಾರ ಇನ್ನೊಂದು ಮತ್ತೊಂದು ಎಲ್ಲವನ್ನೂ ಕೂಡ ಕ್ಲಿಯರ್ ಮಾಡ್ಬೋದು. ಯಾಕಂದರೆ Kumbha Rashi ಗೆ ಪೂರ್ವ ಪುಣ್ಯ ಸ್ಥಾನಕ್ಕೆ ಕುಜಗ್ರಹ ಬರ್ತಾನೆ, ಆದರೆ ನಿಮ್ಮ ಜೀವನ ಪಾವನ ಆಗುತ್ತೆ. 15ನೇ ತಾರೀಕು ಮೇಲಿಂದ ನಿಮ್ಮ ಜೀವನ ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ ಆಗುತ್ತೆ. ಸಪ್ತಮ ಸ್ಥಾನಕ್ಕೆ ಶುಕ್ರನ ಜೊತೆಗೆ ಕೇತು ಗ್ರಹ ಬರೋದು ವಿಪರೀತ ರಾಜಯೋಗದ ಒಂದು ಫಲವನ್ನು ಕೊಡ್ತಾ ಹೋಗ್ತಾನೆ. ಆದರೆ ಬುಧಗ್ರಹ ಸೂರ್ಯಗ್ರಹ ಅಷ್ಟಮದಲ್ಲಿದ್ದರೂ ಕೂಡ ಅಷ್ಟಮಾಧಿಪತಿ ಬಹಳ ವಿಶೇಷವಾದಂಥ ವೈಬ್ರೇಷನ್ ಕೊಡ್ತಾನೆ. ಎರಡನೇ ಮನೆಯಲ್ಲಿ ಶನಿಗ್ರಹ ಇದ್ದಾಗ ನಿಮ್ಮ ಮಾತಿನಲ್ಲಿ ನೀವು ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಕೂಡ ಈ ವರ್ಷ ನಿಮಗೆ ಶನಿ Kumbha Rashi ಯವರಿಗೆ ಜನ ಯಾರು, ಜನ ಒಳ್ಳೆಯವರ ಕೆಟ್ಟವರ, ದರಿದ್ರಗಳ ಒಳ್ಳೆಯವರ ಪರಿಚಯ ಮಾಡಿರ್ತಾನೆ 100%. ನಿಮಗೆ ಎಷ್ಟು ಜನ ಮೋಸ ಮಾಡೋಗಿರ ಎಲ್ಲವೂ ಕೂಡ ನಿಮ್ಗೆ ಅರ್ಥ ಆಗಿರುತ್ತೆ. ಈ ಒಂದು September ತಿಂಗಳಲ್ಲಿ Kumbha Rashi ಯವರಿಗೆ ಭಯಂಕರ ಭಯಂಕರವಾದ ಒಂದು ರಾಜಯೋಗವನ್ನು ಕೊಡ್ತಾನೆ. ನೀವು ಈ ವರ್ಷ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೈತೆ. ಈ ಚಿನ್ನವನ್ನು ನೀವು ಮುಟ್ಟಿ ಅಷ್ಟ ಐಶ್ವರ್ಯವನ್ನು ನೀವು ಸಕಲ ಸಂಪತ್ತನ್ನು ಸಂಪಾದನೆ ಮಾಡ್ಕೊಳ್ಳಿ. ಯಾಕಂದ್ರೆ ರಾಹು ಗುರು ನಕ್ಷತ್ರದಲ್ಲಿ ಕೂತಿರೋದು, ಗುರು ಗುರು ನಕ್ಷತ್ರದಲ್ಲಿ ಕೂತ್ಕೊಂಡಿರೋದು ಈ ಪ್ರೀತ ರಾಜಯೋಗದ ಫಲವನ್ನು ಕೊಡ್ತಾನೆ. ಇದಕ್ಕೆ ನೀವು ಮಾಡ್ಬೇಕಾದ್ರೆ ಒಂದಿಷ್ಟೇನೆ, ನಿಮ್ಮ ಕೈಲಿ ಆದ್ರೆ ಒಂದು ಸರಿಗೆ ಬಹಳ ವೈದ್ಯನಾಥೇಶ್ವರನ್ ಟೆಂಪಲ್ಗೆ ಹೊರಟ್ಬರಿ. ನಿಮಗೆ ಭೂಮಿ ಪ್ರಾಪರ್ಟಿ ಏನೇ ಇದ್ರೂ ಕೂಡ ಬಹಳ ಕ್ಲಿಯರ್ ಆಗುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಲೈಫಲ್ಲಿ ಒಂದು ಕಾನೂನಿಗೆ ಸಂಬಂಧಪಟ್ಟಂಥ ಏನಾದ್ರು ದೋಷ ಇದ್ರೆ ಸೂರ್ಯನಾರಾಯಣ ಟೆಂಪಲ್ಗೆ ಹೋಗಿ. ಹೆಲ್ತ್ ಪ್ರಾಬ್ಲಮ್ಮು, ಸ್ಕಿನ್ ಪ್ರಾಬ್ಲಮ್ಮು, ನರದ ಪ್ರಾಬ್ಲಮ್ ಇದೆ ಬುಧಗ್ರಹದ ಟೆಂಪಲ್ಗೆ ಹೋಗಿ. ಯೋಗಕ್ಕೋಸ್ಕರ ಶುಕ್ರಗ್ರಹನ ಮತ್ತು ಪಿಳ್ಳೆಯರ್ಪಟ್ಟಿ ಗಣಪತಿನ ಮತ್ತೆ ಬಹಳ ವಿಶೇಷ ಕೀಳೆಂಪಿಳಂಬೂರು ಕೇತು ಗ್ರಹನ ದರ್ಶನ ಮಾಡಿ. ಗುರು ಸಕ್ಕತ್ತಾಗಿದ್ದಾನೆ ಆಲಂಗುಡಿ ಗುರು ಟೆಂಪಲ್, ಅದರಲ್ಲಿ ಕೂಡ ಬುಧನ ಟೆಂಪಲಲ್ಲಿ ಗುರುನ ದರ್ಶನ ಮಾಡಿದ್ರೆ ನಿಮ್ಮ ಜೀವನ ಸಾರ್ಥಕ ಬ್ರಹ್ಮಾಂಡವಾಗಿರ್ತದೆ. Kumbha Rashi ಯವರಿಗೆ ಶನಿ ಎರಡನೇ ಮನೆಯಿದ್ದಾಗ ನೀವು ಗಾಡಿ, ವಾಹನ, ಮೊಬೈಲ್ ಏನಾದ್ರು ತಗೊಂಡಿರ್ತೀರ, ಇಲ್ಲ ಇನ್ನೊಂದು ತಗೋಬೇಕು ಅಂತ ಹೇಳ್ತೀರ. ನಿಮ್ಮ ಲೈಫಲ್ಲಿ ಸಿಸ್ಟಮ್, ಲ್ಯಾಪ್ಟಾಪ್ ಏನಾದ್ರು ಒಂದು ಐಟಮ್ನ ನೀವು ತಗೋತೀರ, ನಿಮ್ಮ ಲೈಫಲ್ಲಿ ತುಂಬ ತುಂಬ ಒಳ್ಳೇದಾಗುತ್ತೆ. Kumbha Rashi ಯವರಿಗಂತೂ ಅಷ್ಟು ಐಶ್ವರ್ಯನ ಕೊಡ್ತಾ ಇದೆ. ನೀವು ಜಾಸ್ತಿ Kumbha Rashi ಯವರು ಮೊಸರೊಡೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿ. ಮೊಸರೊಡೆ ಎಷ್ಟು ತಿಂತೀರೋ ತುಂಬ ತುಂಬ ಒಳ್ಳೇದಾಗುತ್ತೆ. ಅದರಲ್ಲೂ ಕೂಡ Kumbha Rashi ಯವರು ಯಾವಾಗಲೂ ಕೂಡ ನೀವು ಪೊಂಗಲ್ ತಿನ್ನಿ, ಪೊಂಗಲ್ ತೆಳು ಪೊಂಗಲ್ ತಿನ್ನಿ, ಗಟ್ಟಿ ಪೊಂಗಲ್ ತಿನ್ಬಿಡಿ. ತೆಳು ಪೊಂಗಲ್, ಖಾರ ಪೊಂಗಲ್ಲು, ಅದರಲ್ಲೂ ಕೂಡ ಮೆಣಸು ಹಾಕಿ ಒಳ್ಳೆ ಜೀರಿಗೆ ಹಾಕಿ ಪೊಂಗಲ್ನ ತಿನ್ನಿ, ನಿಮ್ಮ ಜೀವನ ಪಾವನ ಆಗುತ್ತೆ. ಡ್ರೈವಿಂಗಲ್ಲಿ ನೀವು ತುಂಬ ಸಕ್ಸಸ್ಸನ್ನು ಕಾಣ್ತೀರಾ. Driver, car driver, auto driver ಓಡಿಸ್ತಾ ಇದ್ದರು, ಟೂ ವೀಲರ್, ಓಲೋ, ಕ್ಯಾಬ್ ಓಡಿಸೋರು ಎಲ್ಲರೂ ಕೂಡ ಪಾಸಿಟಿವ್ನ ಅನುಭವಿಸ್ತಾ ಹೋಗ್ತೀರಾ. ತುಂಬ ಪಾಸಿಟಿವ್ನ ನೀವು ಅನುಭವಿಸೋದ್ರಿಂದ ನೀವು ಒಂದೇ ಒಂದು ಯಾರೆಲ್ಲ ರಾಹುನ ಆರಾಧಿಸ್ತಾರೋ ನಿಮ್ಮ ಪುಣ್ಯ ಬರುತ್ತೆ. Kumbha Rashi ಮುಟ್ಟಿದ್ದೆಲ್ಲ ಚಿನ್ನ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ Kumbha Rashi ಗೆ.